ಪತ್ರಕರ್ತೆ GauriLankesh ಕೊಲೆ ಪ್ರಕರಣದಲ್ಲಿ ಮೊದಲಿಗೆ ಆರೋಪಿ ನಂಬರ್ 1 ಆಗಿ, ನಂತರ A17 ಆಗಿ 6.5 ವರ್ಷ ಜೈಲಿನಲ್ಲಿದ್ದು ಇತ್ತೀಚೆಗೆ ಜಾಮೀನಿನ ಮೇಲೆ ಹೊರಬಂದಿರುವ ಸ್ನೇಹಿತ ಮದ್ದೂರು ನವೀನ್ರನ್ನ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದೆ. ಹೀಗಂತ ಬರೆದುಕೊಂಡಿದ್ದಾರೆ ಮಾಜಿ ಸಂಸದ, BJP ಭಿನ್ನಮತೀಯ ನಾಯಕ Prathap Simha. ಅಂಕಣಕಾರರಾಗಿದ್ದ Prathap Simha ಸತತ 2 ಬಾರಿ ಸಂಸದರಾದರು, BJP ಯ ಪ್ರಭಾವಿ ನಾಯಕರಾದರು. ದೇಶದ ಪ್ರಧಾನಿಯನ್ನ, ಕೇಂದ್ರ ಸಚಿವರನ್ನ, ಹಿರಿಯ ಅಧಿಕಾರಿಗಳನ್ನ ಪ್ರತಿದಿನ ಭೇಟಿಯಾಗಿ ಮಾತಾಡಿಸುವ ಹಂತಕ್ಕೆ ತಲುಪಿದ್ರು Prathap Simha. ಅಂತಹ Prathap Simha ಅವರಿಗೆ ಈಗ ಅದೆಂಥ ದುಸ್ಥಿತಿ ಬಂದು ತಲುಪಿದೆ ನೋಡಿ. ದಿನ ಬೆಳಗಾದ್ರೆ ಅವರು ಕೊಲೆ ಆರೋಪಿಗಳನ್ನ, ಗೂಂಡಾಗಳನ್ನ, ಪುಂಡ್ರನ್ನ ಹುಡ್ಕೊಂಡು ಹೋಗಿ ಅವ್ರ ಪಕ್ಕ ನಿಂತು ಫೋಟೋ ತೆಗೆಸ್ಕೊಂಡು ಅದನ್ನ ಫೇಸ್ಬುಕ್ನಲ್ಲಿ ಹಾಕುವಂತ ದಯನೀಯ ಸ್ಥಿತಿ Prathap Simha ಅವರಿಗೆ ಬಂದಿದೆ. ದೇಶದ ಸಂಸತ್ತಲ್ಲಿ ಕೂತು ಕಾನೂನು ರೂಪಿಸುವ ಕೆಲಸ ಮಾಡ್ತಿದ್ದ Prathap Simha ಈಗ ಕೊಲೆ ಆರೋಪಿಗಳ ಪರವಾಗಿ ಬೀದಿಗಿಳಿದು ಕಾನೂನನ್ನ ಕೈಗೆತ್ಕೊಂಡು ಪೊಲೀಸರಿಂದ ಹೇಳಿಸಿಕೊಳ್ಳುವಲ್ಲಿಗೆ ಬಂದ್ ತಲುಪಿಬಿಟ್ಟಿದ್ದಾರೆ. ಹಾಗಾದ್ರೆ ಮತ್ತೆ ರಾಜಕೀಯವಾಗಿ ಚಾಲ್ತಿಗೆ ಬರೋಕೆ, ಮತ್ತೆ ರಾಜ್ಯ ರಾಜಕೀಯದಲ್ಲಿ ಸಕ್ರಿಯರಾಗೋಕೆ, ಯಾವ್ದಾದ್ರೂ ಒಂದು ಟಿಕೆಟ್ ಅನ್ನ ಪಡೆದುಕೊಳ್ಳೋದಕ್ಕೆ Prathap Simha ಹೀಗ್ ಮಾಡುವುದು ಅನಿವಾರ್ಯ ಆಗಿದೆಯಾ? ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸರ್ಕಾರದ ಜನವಿರೋಧಿ ನೀತಿಗಳನ್ನ ಇಟ್ಕೊಂಡು ಅದರ ವೈಫಲ್ಯಗಳನ್ನ ಎತ್ತಿ ತೋರಿಸಿ ಬೀದಿಗಿಳಿದು ಹೋರಾಟ ಮಾಡಿ ತಾನೊಬ್ಬ ಜನಪರ ಹೋರಾಟಗಾರ ಅಂತ ತೋರಿಸ್ಕೊಳ್ಳೋ ಅದ್ಭುತ ಅವಕಾಶ Prathap Simha ಅವರಿಗಿತ್ತು. ಆದ್ರೆ ಅವ್ರಿಗದು ಬೇಡ. ಮೋದಿ ಹಾಗೂ ಅಮಿತ್ ಶಾ ಅವರ BJP ಯಲ್ಲಿ ಸೀಟು ಟಿಕೆಟು ಸಿಗಬೇಕಾದ್ರೆ ಜನಪರ ಹೋರಾಟ ಮಾಡಿ ಪ್ರಯೋಜನ ಇಲ್ಲ, ಅಲ್ಲೇನಿದ್ರು ಕೊಲೆ ಆರೋಪಿಗಳು, ಗೂಂಡಾಗಳು, ಜನವಿರೋಧಿ ಪುಂಡ್ರುಗಳ ಪರ ನಿಂತು ಸುದ್ದಿಯಾಗಬೇಕು ಅಂತ Prathap Simha ಅವರಿಗೆ ಚೆನ್ನಾಗೇ ಗೊತ್ತಿದೆ. ಎರಡವರಿಗೆ MP ಆಗಿ ಮಾಡಿರುವ ಜನಪರ ಕೆಲಸಗಳನ್ನ ಇಟ್ಕೊಂಡು ಒಬ್ಬ ಮಾಜಿ ಸಂಸದ ಅನ್ನೋ ಘನತೆಯನ್ನ ಕಾಪಾಡಿಕೊಂಡು ರಾಜಕೀಯ ಮಾಡುವ ಬಂಡವಾಳ Prathap Simha ಅವರ ಬಳಿ ಇಲ್ಲವಾಗಿದೆ. ಅವರೀಗ ಅಮಾಯಕ ವ್ಯಾಪಾರಿಯ ಕೊಲೆ ಆರೋಪಿ, ದೇಶದ ಖ್ಯಾತ ಪತ್ರಕರ್ತೆ ಹಾಗೂ ಹೋರಾಟಗಾರ್ತಿಯ ಕೊಲೆ ಆರೋಪಿ ಇಂಥವರ ಜೊತೆ ನಿಂತ್ಕೊಂಡು ಅವರ ಮೂಲಕ ತಮ್ಮ ರಾಜಕೀಯವನ್ನ ಮತ್ತೆ ಚಾಲ್ತಿಗೆ ತರುವ ಹೀನಾಯ ಪರಿಸ್ಥಿತಿಯನ್ನ ಬಂದು ತಲುಪಿದ್ದಾರೆ. ಸ್ವಂತ ರಾಜಕೀಯ ವರ್ಚಸ್ಸಿಲ್ಲ, ಜನಬಲ ಇಲ್ಲ. ಹಿಂದುತ್ವ ಹಾಗೂ ಮೋದಿ ಹೆಸರಲ್ಲೇ 2 ಚುನಾವಣೆ ಗೆದ್ದಾಯ್ತು. ಈಗ ಪಕ್ಷ ಟಿಕೆಟ್ ಕೊಡದೆ ಮನೆ ಕಳಿಸಿದೆ. ಹಾಗಾಗಿ Prathap Simha ಹತಾಶರಾಗಿ ಕೊಲೆ ಆರೋಪಿಗಳ ಮನೆ ಬಾಗಿಲು ತಟ್ತಾ ಇದ್ದಾರೆ. ಸ್ವತಃ ಪತ್ರಕರ್ತರಾಗಿ ಅಂಕಣಕಾರರಾಗಿದ್ದ Prathap Simha ಈಗ ಇಡೀ ನಾಡು ಗೌರವಿಸುವ ಪತ್ರಕರ್ತೆಯೊಬ್ಬರ ಕೊಲೆ ಆರೋಪಿ ಪಕ್ಕ ಹೋಗಿ ನಿಂತಿದ್ದಾರೆ. ಆತನನ್ನ ಸ್ನೇಹಿತ ಅಂತ ಬೇರೆ ಕರೆದಿದ್ದಾರೆ. ಸೈದ್ಧಾಂತಿಕವಾಗಿ GauriLankesh ಹಾಗೂ Prathap Simha ತದ್ವಿರುದ್ಧ ಆಗಿರೋರು. ಗೌರಿಯನ್ನ, ಅವರ ಬರಹಗಳನ್ನ, ಧೋರಣೆಯನ್ನ Prathap Simha ಟೀಕಿಸಿದಷ್ಟು ಗೌರಿಯ ಗೌರವ ಹೆಚ್ಚಾಗತ್ತೆ. ಆದ್ರೆ ಕೊಲೆಯನ್ನ ಸಮರ್ಥನೆ ಮಾಡಿಕೊಳ್ಳುವ ಸಿದ್ಧಾಂತ ಎಂತದ್ದು? ಕೊಲೆ ಆರೋಪಿಯನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದು ಅದೆಂತ ದೇಶಭಕ್ತಿ? Prathap Simha ಹಾಗೂ ನವೀನ್ ಈ ಇಬ್ಬರ ಫೋಟೋ ಕಳೆದೊಂದು ದಶಕದಲ್ಲಿ ಮೋದಿ ಶಾ ನೇತೃತ್ವದಲ್ಲಿ BJP ಹಾಗೂ ದೇಶದ ಒಟ್ಟು ರಾಜಕೀಯ ತಲುಪಿರುವ ಅಧಪತನದ ರೂಪಕದ ಹಾಗೆ ಕಾಣಿಸ್ತಿದೆ. 10 ವರ್ಷ ಸಂಸದರಾಗಿದ್ದವರೊಬ್ರು ಕೊಲೆ ಆರೋಪಿಗಳ ಬೆನ್ನು ಬಿದ್ದು ನನ್ನನ್ನ ಹೇಗಾದ್ರೂ MP ಅಥವಾ MLA ಮಾಡಿ ಅಂತ ಗೋಗರೆಯುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ದೇಶವನ್ನ ವಿಶ್ವಗುರು ಮಾಡ್ತಿದ್ದಾರೆ ಅಂತ ಪ್ರಚಾರ ಪಡೆದುಕೊಳ್ತಿರೋ ಪ್ರಧಾನಿಯ ಪಕ್ಷದ ನಾಯಕರೊಬ್ಬರು ಕೊಲೆ ಆರೋಪಿಗಳ ಮೂಲಕ ತನ್ನ ರಾಜಕೀಯ ಜೀವನ ಮತ್ತೆ ಜೀವಂತವಾಗಿಸೋಕೆ ಹೆಣಗಾಡ್ತಿದ್ದಾರೆ. ಅಲ್ಲಿಗೆ ನನ್ನ ಬಂಡವಾಳ ಸುಳ್ಳು ಹಾಗೂ ದ್ವೇಷ ಮಾತ್ರ, ಈ ವಿಕಾಸ ಅಭಿವೃದ್ಧಿ ಎಲ್ಲ ಬರೀ ಸುಮ್ಮನೆ ಅಂತ Prathap Simha ಅವರೇ ಘಂಟಾಘೋಷವಾಗಿ ಸಾರಿದ್ದಾರೆ. ಹೊಸ ಸಂಸತ್ತಿನ ಒಳಗೆ ನುಗ್ಗಿ ಅಲ್ಲಿ ಹೊಗೆ ಬಾಂಬ್ ಸ್ಫೋಟ ಮಾಡಿದವರು ಇದೇ Prathap Simha ಅವರು ಸಂಸದರಾಗಿದ್ದಾಗ ಅವರಲ್ಲೇ ಸಂಸತ್ ಪಾಸ್ ಪಡೆದುಕೊಂಡು ಹೋಗಿದ್ದವರು. ಆಗ ಅವರ ತಂದೆ ನನ್ನ ಕ್ಷೇತ್ರದವರು, ಹಾಗಾಗಿ ನಾನು ಪಾಸ್ ಕೊಟ್ಟಿದ್ದೆ, ಉಳಿದಂತೆ ಅವರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರು Prathap Simha. ಆದರೆ ಈಗ ಮಾಜಿಯಾಗಿರುವ Prathap Simha ಬರೀ ಕೊಲೆ ಆರೋಪಿಗಳನ್ನೇ ಹುಡ್ಕೊಂಡು ಹೋಗಿ ಅವರ ಬೆಂಬಲಕ್ಕೆ ನಿಲ್ತಿದ್ದಾರೆ. ಪುನೀತ್ ಕೆರೆಹಳ್ಳಿ, ನವೀನ್ ಮದ್ದೂರು ಅವರನ್ನ ಓಲೈಸಿ ರಾಜಕೀಯ ಮಾಡಬೇಕು ಅಂತಾದ್ರೆ ಅಂಥ ರಾಜಕೀಯ ಬೇಕಾ? ಅದು ಒಂದು ರಾಜಕೀಯನ? ಅಂತಹ MP MLA seat ಬೇಕಾ?